मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಅಮೆರಿಕದ ಡಾಲರ್ ಎದುರು ಭಾರತದ ರೂಪಾಯಿ ದಿನೇ ದಿನೇ ತನ್ನ ಮೌಲ್ಯವನ್ನ ಕಡಿಮೆ ಕುಸಿತಾ ಇದೆ. ಅಮೆರಿಕದ ಡಾಲರ್ ಸೂಚ್ಯಂಕದ ಚೇತರಿಕೆ, ವಿದೇಶಿ ಬಂಡವಾಳದ ಒಳಹರಿವು ಕಡಿತ ಮತ್ತು ದೇಶೀಯ ಷೇರು ಪೇಟೆಗಳ ದುರ್ಬಲ ಪ್ರವೃತ್ತಿಯಿಂದ ಇವತ್ತು ಇಪ್ಪತ್ತೇಳನೇ ತಾರೀಕು ಅಂತಾರಾಷ್ಟ್ರೀಯ ವಿನಿಮಯದಲ್ಲಿ ಭಾರತದ ಮೌಲ್ಯ ಇಪ್ಪತ್ತೇಳು ಪೈಸೆಯಷ್ಟು ಕುಸಿದು ಎಂಬತ್ತ ಐದು ಪಾಯಿಂಟ್ ಮೂವತ್ತೇಳು ರೂಪಾಯಿ ಎಂಬತ್ತೈದು ಪಾಯಿಂಟ್ ಮೂವತ್ತೇಳಕ್ಕೆ ತಲುಪಿದೆ. ಏಪ್ರಿಲ್ ತಿಂಗಳ ದೇಶೀಯ ಕೈಗಾರಿಕಾ ಮತ್ತು ಉತ್ಪಾದನಾ ದತ್ತಾಂಶ ಹಾಗೂ ಈ ವಾರ ಬಿಡುಗಡೆಯಾಗಿರುವ ಮೊದಲ ತ್ರೈಮಾಸಿಕ ಜಿಡಿಪಿ ಬೆಳವಣಿಗೆಯ ವರದಿಗಳಿಗಾಗಿ ಹೂಡಿಕೆದಾರರು ಎಚ್ಚರಿಕೆಯಿಂದ ಕಾಯ್ತಾ ಇದ್ದಾರೆ. ಅಂತರ ಬ್ಯಾಂಕ್ ವಿದೇಶಿ ವಿನಿಮಯ ಮೌಲ್ಯ ರೂಪಾಯಿ ಮೌಲ್ಯ ಎಂಬತ್ತೈದು ಪಾಯಿಂಟ್ ಹದಿನೈದರಲ್ಲಿ ಆರಂಭವಾಗಿ ದಿನದ ವಹಿವಾಟಿನಲ್ಲಿ ಗರಿ ಗರಿಷ್ಠ ಎಂಬತ್ತೈದು ಪಾಯಿಂಟ್ ಹನ್ನೊಂದು ಮತ್ತು ಕನಿಷ್ಠ ಎಂಬತ್ತೈದು ಪಾಯಿಂಟ್ ನಲವತ್ತೈದರ ನಡುವೆ ವ್ಯವಹಾರ ನಡೆಸಿತು. ಅಂತಿಮವಾಗಿ ಇಪ್ಪತ್ತೇಳು ಪೈಸೆ ನಷ್ಟದೊಂದಿಗೆ ರೂಪಾಯಿ ಎಂಬತ್ತೈದು ಪಾಯಿಂಟ್ ಮೂವತ್ತೇಳಕ್ಕೆ ಸ್ಥಿರವಾಗಿದೆ. ಶುಕ್ರವಾರ ಅಮೆರಿಕದ ಡಾಲರ್ ಎದುರು ಐವತ್ತು ಪೈಸೆ ಏರಿಕೆ ಕಂಡಿದ್ದ ರೂಪಾಯಿ ಮೌಲ್ಯ ಸೋಮವಾರ ಈ ಕಳೆದ ಸೋಮವಾರ ಮೂವತ್ತೈದು ಪೈಸೆ ಏರಿಕೆಯಾಗಿ ಎಂಬತ್ತೈದು ಪಾಯಿಂಟ್ ಹತ್ತಕ್ಕೆ ಮುಕ್ತಾಯ ಆಗಿತ್ತು. ದುರ್ಬಲ ದೇಶೀಯ ಷೇರುಗಳು ಮತ್ತು ಸಕಾರಾತ್ಮಕ ಅಮೆರಿಕ ಡಾಲರ್ ಸೂಚ್ಯಂಕದಿಂದಾಗಿ ರೂಪಾಯಿ ಮೌಲ್ಯ ಕುಸಿದಿದೆ ಅಂತ ಮಿರೆ ಅಸೆಟ್ ಶೇರ್ ಖಾನ್ನ ಸಂಶೋಧನಾ ವಿಶ್ಲೇಷಕ ಅನುಜ್ ಚೌಧರಿ ಹೇಳಿದ್ದಾರೆ. ವಿದೇಶಿ ಒಳಹರಿವು ಕಡಿತ ಕೂಡ ರೂಪಾಯಿ ಮೇಲೆ ಒಂದು ಪರಿಣಾಮವನ್ನ ಬೀರ್ತಿದೆ ಅಂತ ಹೇಳಿ ಹೇಳಲಾಗಿದೆ. ಇದರ ನಡುವಿನ ನಿನ್ನೆ ಒಂದು ಕೇಂದ್ರ ಸರ್ಕಾರ ಒಂದು ವಿಚಾರವನ್ನ ಹೇಳಿತ್ತು. ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಭಾರತ ಹೊರಹೊಮ್ಮಿದೆ, ಆ ಜಪಾನನ್ನು ಸಹ ನಾವು ಮೀರಿಸಿದ್ದೀವಿ ಅಂತ ಹೇಳಿ ನೀತಿ ಆಯೋಗದ ಸಭೆಯಲ್ಲಿ ದೇಶದ ಆ ಹೇಳಲಾಗಿತ್ತು. ಆದ್ರೆ ದೇಶದ ಆರ್ಥಿಕ ತಜ್ಞರು ಮತ್ತು ಆರ್ಥಿಕ ಪತ್ರಿಕೆಗಳು ಇದನ್ನ ಆ ಶುದ್ಧ ಸುಳ್ಳು ಅಂತ ಹೇಳಿದ್ರು. ನಂತರ ನೀತಿ ಆಯೋಗದ ಸಿಇಒ ಸುಬ್ರಹ್ಮಣ್ಯನ್ ತಾವು ಹೇಳಿದ್ದು ನವೆಂಬರ್ ತಿಂಗಳದ ಅಂಕಿ ಅಂಶನ ಈಗ ಹೇಳಿರೋದ ಈಗ ಈಗಿಂದಲ್ಲ ನಾವು ಹೇಳಿದ್ದು ಮಾಹಿತಿ ತಪ್ಪಾಗಿ ಹೋಗಿದೆ ಅಂತ ಹೇಳಿ ನಂತರ ವಿಚಾರವನ್ನ ಹೇಳ್ಕೊಂಡ್ರು. ಆದ್ರೆ ಮೋದಿ ಮತ್ತು ಅವರ ಬಳಗ, ಮೋದಿ ಬಳಗ ಅಂದ್ರೆ ಸಚಿವ ಸಂಪುಟ, ಇನ್ನು ಆ ತಪ್ಪು ಮಾಹಿತಿಯನ್ನೇ ಎಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅಂದ್ರೆ ಮೋದಿ ಮೋದಿಗೆ ತಪ್ಪು ಹೇಳಿದೆ, ಈಗ ಸುಬ್ರಹ್ಮಣ್ಯನ್ ಒಪ್ಕೊಂಡಿದ್ದಾರೆ ಅನ್ನೋ ಮಾತಿಗೂ ಸಹ ಬೆಲೆ ಇಲ್ಲದೆ ಅದೇ ಸುಳ್ಳೇ ಸುಳ್ಳನ್ನ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಮೋದಿ. ತಮ್ಮದು ಜಪಾನನ್ನ ಮೀರಿಸುವಂತ ಆರ್ಥಿಕತೆ ಅಂತ ಹೇಳಿ ಜನರಿಗೆ ಒಂದು ಸುಳ್ಳು ಮಾಹಿತಿಯನ್ನ ದೇಶದ ಪ್ರಧಾನಿಯಾಗಿ ಕೊಡೋದಕ್ಕೆ ಅವ್ರಿಗೆ ಯಾವುದೇ ಅಂಜಿಕೆ ಇಲ್ಲ, ಹಿಂಜರಿಕೆಯೂ ಇಲ್ಲ. ಆ ಜನ ಆ ತಮ್ಮ ಸ್ಥಿತಿಗತಿ ಸುಧಾರಣೆ ಆದ್ರೆ ತಾನೇ ದೇಶದ ಆರ್ಥಿಕತೆ ಸುಧಾರಣೆ ಆಗೋಕ್ ಸಾಧ್ಯ ಅನ್ನೋದನ್ನ ಅರ್ಥಕೊಂಡಿರ್ತಾರೆ. ಇವತ್ತು ಎಲ್ಲ ಕಡೆ ಬೆಲೆ ಏರಿಕೆ, ಜನ ತತ್ತರಿಸ್ತಾ ಇದ್ದಾರೆ. ಯಾವುದು ತರಕಾರಿ ಬೆಲೆಯಿಂದ ಹಿಡಿದು ಹಣ್ಣು ಎಲ್ಲದ್ರ ಮೇಲೂ ಜಿ ಎಸ್ ಟಿ ಇದೆ. ಆ ಹಣ್ಣು, ಹೂವು, ಹಾಲು ಯಾವುದು ಸಹ ಅತಿ ಕಾಸ್ಟ್ಲಿ ಆಗ್ತಾ ಇದೆ. ಮಧ್ಯಮ ವರ್ಗದವರು ಆ ತುಂಬಾ ಅವ್ರ ಜೀವನವನ್ನು ಕುಸಿತಾ ಇದೆ, ಅತಿ ಕಡು ಬಡತನಕ್ಕೆ ದೇಶ ಜಾರ್ತಾ ಇದೆ. ನಾವು ಈ ಎಲ್ಲ ಮಾಹಿತಿಯನ್ನ ಮುಚ್ಚಿಟ್ಟು ನೀತಿ ಆಯೋಗದ ಮೂಲಕವೇ, ಅಲ್ಲಿನ ಸಿಇಒಗಳ ಮೂಲಕವೇ ಸುಳ್ಳನ್ನ ಹೇಳಿಸ್ತಾರೆ. ಆ ಸುಳ್ಳಿಗೆ ಒಂದೊಂದ್ಸರಿ ಅದು ಸುಳ್ಳು ಅಂತ ಆಚೆ ಬರುತ್ತೆ. ಇಡೀ ಇಷ್ಟು ವರ್ಷ ದೇಶ ನಡೆಸಿದ್ದೆ ಈ ಸುಳ್ಳಿನ ಆಧಾರದ ಮೇಲೆ ಅಂತ ಹೇಳಿ ಕಾಂಗ್ರೆಸ್ ಮೇಲಿಂದ ಮೇಲೆ ಜರಿತಾ ಇದ್ರು ಸಹ ಮೋದಿ ಯಾವುದು ತಮಗೆ ಅಂಟಿಲ್ಲ ಅನ್ನೋ ರೀತಿಯಲ್ಲಿ ತಮ್ಮ ಮಾತನ್ನ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಏನು ಇವರು ಇವರು ಈ ದೇಶದ ಒಂದು ಅಧಿಕಾರ ಹಿಡಿಯೋಕ್ಕೂ ಮುನ್ನ ಇವ್ರು ಹೇಳ್ತಿದ್ದೆ ಇದೇ ಮಾತನ್ನ, ಆ ರೂಪಾಯಿ ಮೌಲ್ಯ ಕುಸಿತಾ ಇದೆ ಡಾ ಡಾಲರ್ ಎದುರು ಅಂತ ಹೇಳ್ತಾ ಇದ್ದಾರೆ, ಹೇಳಿದ್ರು. ಅದನ್ನ ಇಟ್ಕೊಂಡು ಅವತ್ತಿನ ಆರ್ಥಿಕತೆಯನ್ನ ಇವರೆಲ್ಲ ಜರಿತಾ ಇದ್ರು, ಅದನ್ನೇ ಇಟ್ಕೊಂಡು ಅಧಿಕಾರಕ್ಕೂ ಬಂದ್ರು. ಆದ್ರೆ ಇವತ್ತು ನಿರ್ಮಲಾ ಸೀತಾರಾಮನ್ ಏನಾದ್ರು ಕೇಳಿದ್ರೆ ರೂಪಾಯಿ ಮೌಲ್ಯ ತನ್ಪಾಡಿಗೆ ತಾನಿದೆ, ಆ ಡಾಲರ್ ಹೆಚ್ಚಾದ್ರೆ ರೂಪಾಯಿಗೆ ಕಂಪೇರ್ ಮಾಡಕ್ ಆಗುತ್ತಾ ಅಂತ ಹೇಳಿ ಆ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಈ ರೀತಿ ಒಂದ್ ರೀತಿ ಜಡ್ಡುಗಟ್ಟಿದ ರಾಜಕಾರಣಿಗಳಿಂದ ದೇಶದ ಆರ್ಥಿಕ, ಇವರೇನೇ ಸುಳ್ಳು ಹೇಳ್ಕೊಂಡ್ರು ಅದು ಕೇವಲ ಪತ್ರಗಳಿರ್ತ ಅವರ ಕಡತಗಳಲ್ಲಿ ಇರ್ತವೆ ಹೊರತು ನಿಜವಾಗ್ಲೂ ದೇಶದ ಆರ್ಥಿಕತೆ ಏರಿಕೆ ಆಗ್ತಾ ಇಲ್ಲ. ಆ ಜನಗಳಿಗೆ ಕೆಲ್ಸ ಇಲ್ಲ, ಕೆಲ್ಸ ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗದೆ ಇಡೀ ಇಡೀ ದೇಶದ ಜನ ಒಂದು ಯೂಟ್ಯೂಬ್ ಅನ್ನ ಏನೋ ನಡೆಸ್ತಾ ಇದಾರೆ. ಆದ್ರೆ ಎಲ್ಲರಿಗೂ ಎಲ್ಲಾನು ಮಾಡಕ್ ಸಾಧ್ಯ ಆಗ್ತಾ ಇಲ್ಲ. ಏನು ದೇಶದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಉದ್ಯೋಗವನ್ನ ಸೃಷ್ಟಿಸ್ಬೇಕಾಗ್ತಾ ಇತ್ತು. ಆ ಉದ್ಯೋಗ ಸೃಷ್ಟಿಸಲ ಕೇವಲ ಭೂಮಿಯನ್ನ ಮಾತ್ರ ಜನರಿಂದ ಕಿತ್ಕೊಳ್ತಾ ಇರೋದು ಒಂದು ದುರಂತವೇ ಸರಿ. ಈ ಹಿಂದೆ ಒಂದು ಮಾತು ಹೇಳ್ತಾ ಇದ್ರು, ರಾಜರ ಕಾಲದಲ್ಲಿ ಹೆಣ್ಣು ಹೊನ್ನು ಮಣ್ಣು ಅಂತ ಹೇಳಿ ಇದಕ್ಕೆ ಯುದ್ಧ ನಡೆದಿದ್ದು, ಇದರಿಂದನೇ ಎಲ್ಲವೂ ಮುಕ್ತಾಯ ಆಗ್ತಾ ಇತ್ತು ಅಂತ. ಇವತ್ತಿಗೂ ಸಹ ಅದೇ ನಡೀತಾ ಇರೋದು. ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ, ಆ ಕೊಲೆ ಇವೆಲ್ಲ ಮೇರೆ ಮೀರಿ ನಡೀತಾ ಇದೆ ಮೋದಿ ಸರ್ಕಾರದಲ್ಲಿ. ಆ ಮಣಿಪುರದಲ್ಲೂ ಸಹ ಇದುವರೆಗೂ ಅವರು ಮಣಿಪುರದ ಕಡೆ ತಲೆ ಹಾಕೋಕ್ ಹೋಗಲ್ಲ. ಈಗ ಹೆಣ್ಣು ಮಕ್ಕಳನ್ನ ಇಪ್ಪತ್ತಾರು ಜನರ ಸಿಂಧೂರ ಇಟ್ಕೊಂಡು ದೇಶದಲ್ಲಿ ಸಿಂಧೂರವನ್ನ ಚುಚ್ಕೊಂಡು ಓಡಾಡ್ತಾ ಇರುವಂತ ಮೋದಿ ಹೆಣ್ಣಿನ ಆ ಏನು ಈ ಇಪ್ಪತ್ತಾರು ಜನರನ್ನ ಕೊಲೆ ಮಾಡಿದ ಪಾತಕಿಗಳ್ಯಾರು, ಅವ್ರು ಸತ್ರ ಬಿಟ್ರ ಅನ್ನೋ ಮಾಹಿತಿಯನ್ನ ಹೊರಗಿಡುತ್ತಾ ಇಲ್ಲ. ಇದ್ರ ಜೊತೆಗೆ ಮಣ್ಣು ಇಡೀ ದೇಶದಲ್ಲಿ ರೈತರ ಭೂಮಿಯನ್ನ ಕಬಳಿಸುವಂತಹ ಕಾಯ್ದೆ ಮಾಡಲಾಗಿದೆ. ಆ ಕಾಯ್ದೆಯನ್ನ ಇನ್ನು ಸ್ವಲ್ಪ ದಿವಸದಲ್ಲೇ ಹೇಳ್ತಾರೆ. ಅದನ್ನೇ ಹೇಳಿದ್ದು ಹೆಣ್ಣು ಹೊನ್ನು ಇಲ್ಲಿಗೂ ಬಂದಿದ್ದಾರೆ, ಹೊನ್ನು ಹೊನ್ನು ಕಿತ್ಕೊಳ್ತಾ ಇದ್ದಾರೆ. ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಬದಲಾಗಿ ಜನ ತಮ್ಮ ಅಡವಿಟ್ಟ ಚಿನ್ನಾಭರಣಗಳನ್ನ ಸಕಾಲದಲ್ಲಿ ನೋಡ್ಕೊಂಡು ಬಿಡಿಸ್ಕೊಳ್ಳಿಲ್ಲ ಅಂದ್ರೆ ಅವನ್ನು ದೋಚಿಸ್ತಾರೆ. ಮೋದಿ ಹೇಳಿದ್ದು ಹೆಂಗಸರ ಮಾಂಗಲ್ಯವನ್ನ ದೋಚಿಸ್ತಾರೆ ಅಂತ ಹೇಳಿದ್ದು. ಆದ್ರೆ ಮೋದಿ ಸ್ವತಃ ಎಲ್ಲಾ ಹೆಂಗಸರ ಮಾಂಗಲ್ಯಕ್ಕೆ ಕೈ ಹಾಕಿದ್ದಾರೆ. ಹೆಣ್ಣು ಹೆಣ್ಮಕ್ಳು ಅದೇ ಚಿನ್ನವನ್ನ ಇಟ್ಕೊಂಡು ಮಾಂಗಲ್ಯವನ್ನು ಮಾಡಿಸ್ಕೋಬಹುದು, ಏನ್ ಬೇಕಾದ್ರೂ ಮಾಡಿಸ್ಕೋಬಹುದು. ಚಿನ್ನವನ್ನ ಆ ಲಕ್ಷ್ಮಿಯ ಸ್ವರೂಪ ಅಂತ ಹೇಳಿ ಹೆಣ್ಮಕ್ಳು ಅಂದ್ಕೊಂಡಿರ್ತಾರೆ. ಈ ಲಕ್ಷ್ಮಿಯನ್ನ ಪ್ರತಿಯೊಬ್ಬರ ಮನೆಯಿಂದ ಕಿತ್ಕೊಂಡು ಹೋಗ್ತಾ ಇರುವಂತಹ ನರೇಂದ್ರ ಮೋದಿ ಇವತ್ತು ಸುಳ್ಳೇ ಸುಳ್ಳಿನ ಒಂದು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಈ ಸುಳ್ಳಿನ ಸರ್ಕಾರ ನಡೆಸೋಕೆ ಇಡೀ ಸಚಿವ ಸಂಪುಟ ಅವ್ರ ಜೊತೆ ಇದೆ. ಇದ್ರ ಜೊತೆಗೆ ಇಡೀ ದೇಶ ಈ ಖಳನಾಯಕ್ ಯಾರು ಅಂತ ಹೇಳಿದ್ರೆ ಅವ್ರು ನಡೆಸ್ಲಿಕ್ಕೆ ಇದೇ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್. ಈ ಖಳನಾಯಕರು ಇಡೀ ಇತಿಹಾಸದಲ್ಲಿ ಆ ಮರೆಯಾಗೋದೇ ಇಲ್ಲ, ಅವರು ಕಪ್ಪು ಚುಕ್ಕೆಯಾಗಿ ಉಳಿತಾರೆ. ಈ ಇದಕ್ಕೂ ಒಂದು ಅಂತ್ಯ ಬರುತ್ತಾ? ಈ ಸುಳ್ಳೆ ಸುಳ್ಳಿನ ಸರಮಾಲೆಗೆ ಸುಳ್ಳಿನ ಅಂತ್ಯ ಭಯಾನಕವಾಗಿರ್ತದೆ. ಅದು ದೇಶ ಜನರನ್ನು ಅನುಭವಿಸ್ಬೇಕಾಗ್ತದೆ. ಯಾಕಂದ್ರೆ ಒಬ್ಬರ ಸುಳ್ಳು ಬಹು ಜನರಿಗೆ ಪೇಮೆಂಟ್ ಆಗಿರ್ತದೆ. ಆ ಪೇಮೆಂಟ್ ಅನ್ನ ದೇಶ ಕೊಡೋಕೆ ರೆಡಿ ಆಗಿದ್ಯಾ? ಅದಕ್ಕೂ ಮುನ್ನ ಮೋನಿ ಮೋದಿಯನ್ನ ಆ ಸಿಂಧೂರ ವೀರನನ್ನ ಇಳಿಸುವಂತಹ ಕೆಲಸಗಳನ್ನ ಇನ್ನಾದ್ರೂ ಚಂದ್ರಬಾಬು ನಾಯ್ಡು ಮಾಡ್ತಾರಾ ಅಥವಾ ನಿತೀಶ್ ಕುಮಾರ್ ಮಾಡ್ತಾರಾ? ನಿತೀಶ್ ಕುಮಾರ್ಗೆ ಎಲೆಕ್ಷನ್ ಹತ್ರ ಆಗಿದೆ. ನಿತೀಶ್ ಕುಮಾರ್ ಎಣಿಕೆ ಏನಾಗಿದೆ? ಆ ಯಾಕಂದ್ರೆ ಈಗಾಗ್ಲೇ ಆ ಎಲೆಕ್ಷನ್ ವ್ಯವಸ್ಥೆನೂ ಸಹ ಅವ್ರ ಕೈಯಲ್ಲೇ ಇದೆ. ಅವರು ಇದನ್ನೆಲ್ಲ ಆ ಕೌಂಟ್ ಮಾಡಿಕೊಂಡೇ ಅವ್ರೀಗ ಒಂದಷ್ಟು ಮಾ ನಾನೇ ನಾನೇ ಸರ್ವಾಧಿಕಾರಿ, ನಾನೇ ಸಹಸ್ರ ನನ್ನನ್ನ ಸಹಸ್ರನಾಮ ಹೇಳಿ ಅಂತ ಹೇಳಿ ಓಡಾಡ್ತಾ ಇದ್ದಾರೆ ಮೋದಿ. ಆದ್ರೆ ಈ ಎಲೆ ಎಲೆಕ್ಷನ್ ನಲ್ಲಿ ನಿತೀಶ್ ಕುಮಾರ್ ಏನು ದಳ ಉರುಳಿಸ್ತಾರೆ ಅನ್ನೋದ್ರ ಮೇಲೆ, ಆ ಇದ್ರ ಜೊತೆಗೆ ಆರ್ ಎಸ್ ಎಸ್ ನ ನೂರು ವರ್ಷದ ಒಂದು ಉತ್ಸವ ಶತಮಾನೋತ್ಸವ ಬರ್ತದೆ. ಅದಕ್ಕೆ ಮೋದಿ ಆ ನೆಕ್ಸ್ಟ್ ಏನ್ ದಾಳ ಉರುಳಿಸ್ತಾರೆ, ಅದಕ್ಕೆ ಭಾಗವತ್ ಏನ್ ಹೇಳ್ತಾರೆ, ಇದೆಲ್ಲದ್ರ ಮೇಲೆ ದೇಶದ ಭವಿಷ್ಯ ನಿರ್ಧಾರ ಆಗುತ್ತೆ. ಆದ್ರೆ ದೇಶದಲ್ಲಿ ನಮ್ಮ ದೇಶದಲ್ಲಿ ನಮ್ಗೆ ಕೊಟ್ಟಿರೋದು ಪರಮಾಧಿಕಾರ, ಪ್ರಜೆಗಳೇ ಪ್ರಭುಗಳು ಅಂತ. ಈ ಪ್ರಜೆಗಳು ಪ್ರಭುಗಳು ತಮ್ಮ ಅಧಿಕಾರವನ್ನ ಅರ್ಥಕೊಂಡಾಗ ಯಾವಾಗ್ಲೂ ಸಿನಿಮಾ ಪ್ರಪಂಚದಿಂದ ಆಚೆ ಬಂದು, ರೀಲ್ಸ್ ಪ್ರಪಂಚದಿಂದ ಆಚೆ ಬಂದು ರಿಯಾಲಿಟಿ ಪ್ರಪಂಚಕ್ಕೆ ಹೋದಾಗ ಈ ದೇಶದ ಸ್ಥಿತಿಗತಿ ವ್ಯವಸ್ಥೆ ಬದಲಾಗ್ತದೆ. ಅಲ್ಲಿವರೆಗೂ ಸಾಧ್ಯ ಇಲ್ಲ. ಆದ್ರಿಂದ ಬೆರಳೆಣಿಕೆ ಜನ ಈಗ ಯೂಟ್ಯೂಬ್ ಮೂಲಕ ಹೇಳ್ತಾ ಇದ್ದಾರೆ ನಿಜವಾದ ವಿಚಾರವನ್ನ. ಗೋಧಿ ಮೀಡಿಯಾ ಹೇಳ್ತಿಲ್ಲ. ಗೋಧಿ ಮೀಡಿಯಾ ಏನು ಇವತ್ತು ಬಂದಿದ್ದಲ್ಲ, ಗೋಧಿ ಮೀಡಿಯಾ ಎಲ್ಲ ಕಾಲಕ್ಕೂ ಇತ್ತು, ಬ್ರಿಟಿಷ್ ಕಾಲಕ್ಕೂ ಇತ್ತು. ಗೋಧಿ ಮೀಡಿಯಾಗೇನು ನಾವು ದೊಡ್ಡ ಇಂಪಾರ್ಟೆನ್ಸ್ ಕೊಡ್ಬೇಕಾಗಿಲ್ಲ. ನಮ್ಮ ಬುದ್ಧಿ ನಮ್ಮ ಕೈಲಿದೆ ಅಂತ ಹೇಳಿ ಮೋದಿ ಸರ್ಕಾರಕ್ಕೆ ಬುದ್ಧಿ ಕಲಿಸ್ಬೇಕಾಗಿದೆ. ಹೀಗೆ ಕಲಿಸ್ಲಿಲ್ಲ ಅಂತ ಹೇಳಿದ್ರೆ ಈಗ ಶ್ರೀಲಂಕಾಗಾದ ಗತಿ ನಮಗೂ ಆಗುತ್ತೆ ಅನ್ನೋದನ್ನ ಜನ ಎಚ್ಚೆತ್ಕೋಬೇಕು. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್ ಅನ್ನ ಹೇಳಿದೀನಿ, ಮತ್ತಷ್ಟು ವಿಚಾರಗಳನ್ನ ಹೇಳ್ತಿರ್ತೀನಿ. ಅಲ್ಲಿವರೆಗೂ SION Kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಅದ್ರಲ್ಲಿ ಮಾತ್ರ ನಿಮ್ಗೆ ನಿಜವಾದ ವಿಚಾರಗಳನ್ನ ಹೇಳೋಕೆ ಸಾಧ್ಯ. ನೀವು ಜಾಯಿನ್ ಆಗೋದ್ರ ಜೊತೆಗೆ ನಿಮ್ಮ ಸ್ನೇಹಿತರನ್ನು ಚಾನಲ್ಗೆ ಕರೆತಂದು ಸಬ್ಸ್ಕ್ರೈಬ್ ಮಾಡಿಸಿ ನಮ್ಮ ಚಾನಲ್ಗೆ ಆರ್ಥಿಕ ಬೆಂಬಲವನ್ನ ನೀಡಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ ವೀಕ್ಷಕರೇ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.